ಬಿದಿರುಗುಪ್ಪೆ ಮಹದೇಶ್ವರರ ಸನ್ನಿಧಿಗೆ ಪ್ರವೇಶವನ್ನು ನೀಡ್ತಾ ಇದ್ದೀವಿ. ಸೊ ಕಾವೇರಿ ತಾಯಿಯ ಹೊಳೆಯನ್ನ ದಾಟ್ತಾ ಇದ್ದೀವಿ. ಸೊ ಈ ಒಂದು ಹೊಳೆಯಲ್ಲಿ ಏನು ಈ ಒಂದು ಬೇಸಿಗೆ ಸಂದರ್ಭದಲ್ಲಿ ಪ್ರಾಣಿ ಸಂಕುಲಕ್ಕೆ ನೀರಿನ ಒಂದು ದಾಹವನ್ನು ತೀರಿಸ್ತಾಳೆ ಕಾವೇರಿ ತಾಯಿ. ಆ ತಾಯಿಗೆ ನಮ್ಮ ನಾಡಿನ ಜನತೆ ಚಿರಋಣಿಯಾಗಿರ್ಬೇಕು. ಕರ್ನಾಟಕ, ತಮಿಳುನಾಡು ಸೊ ಈ ಭಾಗದ ಜನತೆ ಚಿರಋಣಿಯಾಗಿರ್ಬೇಕು.
இதுக்கு மேல உனக்கு நடம் கம்மியாகி போச்சுன்னா நீ அங்கேயும் போக கூடாது, ஓட்டாட தான் இருக்கணும்.
யார் சோறு போறீங்க?
ஆறு அங்க ராம போன சொந்த தான் பாட்டு வருவேன். அங்க என்ன கம்பெனி வச்சுக்கிற?
கம்பெனி
டென்ட் இந்த பக்கமா அந்த பக்கமா வெயிட் உட்காந்துச்சு.
மொத்தமாக
மக்க மாதிரி இதை போட்டு தான் அவனை என்ன பண்றான்? குமார போட சொல்லியா?
குமார் போடுறான் என்ன மண்டபால.
ஏதோ உங்க வீட்டுக்காரர் இருக்கிற வரைக்கும் பண்ணிட்டு போவோம். என்ன பண்றது?
இந்த டென்ட் விட்டு தான் விடல, பணம் வாங்கிக்கிறாங்க.
என்ன பண்றது போவோம்.
மச்சாந்தம்மாவும் போன் போட்டு பவானியில வாமா அப்படின்னு சண்டை போட்டு சண்டை போட்டு பா- பெரியவருக்கு சொல்லி அவரை பெரியவரெல்லாம் எழுதி வச்சு சாமி மண்ணா தூரமா பண்ணிக்கிட்டு எனக்கு வந்து எதுவும் பண்ணக்கூடாதுன்னு சொல்லி எழுதி வச்சு
ಹೊಗೇನಕಲ್ ಫಾಲ್ಸ್, ಆಲಂಬಾಡಿ ಹೊಳೆ.
அப்புறம் அவன் ரெண்டு நேரமா சொந்தக்காருக்கு போன் போட்டு
ಸೊ ಕಾವೇರಿ ತೀರದಲ್ಲಿ ಆಲಂಬಾಡಿ ಹೊಳೆಯನ್ನ ದಾಟ್ಕೊಂಡು ಕರ್ನಾಟಕದಿಂದ ತಮಿಳುನಾಡಿಗೆ ಪ್ರವೇಶವನ್ನು ನೀಡ್ತಾ ಇದ್ದೀವಿ.
என்ன பண்ணி என்ன பண்ற?
ಬಿದಿರುಗುಪ್ಪೆ ಮಹದೇಶ್ವರರ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀವಿ.
போய் சாகலாங்கிறது ஒரு நேரம், வாப்பான்னு சொல்லி கையை பிடிச்சிட்டு போறது ஒரு சாத்தியம் இல்லையா?
ದಯವಿಟ್ಟು ನಿರೀಕ್ಷಿಸಿ.
அவங்கெல்லாம் ஆள் இருப்பானா?
ஆள் ஆயிருப்பான். இந்த கோணமலை பில்லு, அந்த அந்த இது இந்த பக்கம் கூசி மலை கரடு பில்லு.
ಬಂಧುಗಳೇ, ಸೊ ನಮ್ಮ ಅರಣ್ಯ ಪ್ರದೇಶಗಳು ನೋಡಿ ಯಾವ ರೀತಿ ಕಂಗೆಟ್ಟೋಗಿದೆ. ಯಾಕೆಂದರೆ ಇದು ಬೇಸಿಗೆಯ ಸಂದರ್ಭವಾದ್ದರಿಂದ ನಮ್ಮ ಅರಣ್ಯ ಪ್ರದೇಶಗಳು ದಿಕ್ಕಾಪಾಲಾಗೋಗಿದೆ. ಸೊ ನೋಡಿ ಯಾವ ರೀತಿ ಒಂದು ಪ್ರಾಣಿ ಸಹ ಇಲ್ಲ. ಎಲ್ಲ ಏನು ಅರಣ್ಯ ವಲಯಗಳು ಸಂಪೂರ್ಣ ಒಣಗಿ ಕರಕಲಾಗೋಗಿದೆ. ಸೊ ಮುಂದಿನ ದಿವಸ ಸೊ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಇದೇ ತರಹ ಒಣಗಿದ ಸ್ಥಿತಿಯಲ್ಲಿ ನಮ್ಮ ಅರಣ್ಯ ಪ್ರದೇಶದ ವೀಕ್ಷಣೆಗಳನ್ನು ಪಡೆಯಬಹುದು. ದಯವಿಟ್ಟು ಪ್ರವಾಸಿಗರು ಅರಣ್ಯ ಪ್ರದೇಶದಲ್ಲಿ ಈ ಥರ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಬಿಸಾಡಬೇಡಿ. ಹಾಗೆ ನಿಮ್ಗೆ ಸಾಧ್ಯವಾದರೆ ಜೂನ್ ಜುಲೈ ತಿಂಗಳಲ್ಲಿ ಒಂದಷ್ಟು ಗಿಡ ಮರಗಳನ್ನು ನೆಟ್ಟಿ ಸೊ ನಮ್ಮ ಪ್ರಕೃತಿ ಸಂಪತ್ತನ್ನು ಉಳಿವಿಗಾಗಿ ಒಂದಷ್ಟು ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಜೋಡಣೆ ಮಾಡ್ಕೊಳ್ಳಿ ಅಂತ ಈ ಒಂದು ಸಲಹೆ ನೀಡ್ತಾ ಇದ್ದೀನಿ ಬಂಧುಗಳೇ. ಹೊಗೆನೆಕಲ್ ಫಾಲ್ಸಿಂದ ಬಿದಿರುಗುಪ್ಪೆ ಬಿದಿರುಗುಪ್ಪೆ ಮಹದೇಶ್ವರರ ಸನ್ನಿಧಿಗೆ ಪ್ರವೇಶವನ್ನ ನೀಡ್ತಾ ಇದ್ದೀವಿ. ಸೊ ನಮ್ಮ ಜೊತೆ ಬ್ರಹ್ಮಾಂಡ ಇದೆ. ಸೊ ಬ್ರಹ್ಮಾಂಡದ ಪರಿಚಯವನ್ನ ಬಿದಿರುಗುಪ್ಪೆಯಲ್ಲಿ ಪರಿಚಯ ಮಾಡಿಸ್ತೀನಿ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ನಮ್ಮ ಅರಣ್ಯ ಪ್ರದೇಶಗಳು ಕಂಗೆಟ್ಟೋಗಿದೆ. ಸೊ ತಮಿಳ್ನಾಡು ಆ ಹೊಗೆನೆಕಲ್ ಫಾಲ್ಸ್ ಇಂದ ಹೊಸೂರು ಹೊಸೂರು ಮಾರ್ಗವಾಗಿ ಬಿದಿರುಗುಪ್ಪೆ ಮಹದೇಶ್ವರರ ಸನ್ನಿಧಿಗೆ ಪ್ರವೇಶ ನೀಡ್ತಾ ಇದೀವಿ ಬಂಧುಗಳೇ. ಎಲ್ಲ ಒಣಗಿದ ಸ್ಥಿತಿಯಲ್ಲಿ ಅರಣ್ಯ ಪ್ರದೇಶ. ಸದ್ಯದಲ್ಲೇ ಮಳೆ ಬೇಕು. ಮಳೆ ಇಲ್ಲ ಅಂದ್ರೆ ಸಂಪೂರ್ಣ ನಶಿಸಿ ಹೋಗೋದ್ರಲ್ಲಿ ಯಾವುದೇ ಸಂಶಯಗಳು ಬೇಡ. ಅರಣ್ಯ ಪ್ರದೇಶಗಳು ಸಂಪೂರ್ಣವಾಗಿ ನಶಿಸಿ ಹೋಗುತ್ತೆ. ಸೊ ಜೂನ್ ಜುಲೈ ತಿಂಗಳಲ್ಲಿ ಪ್ರವಾಸಿಗರು ದಯವಿಟ್ಟು ಅಲ್ಲಲ್ಲೇ ಒಂದೊಂದು ಗಿಡ ಮರಗಳನ್ನ ಬೆಳೆಸೋದ್ರಲ್ಲಿ ಸ್ವಲ್ಪ ಕೈ ಜೋಡಿಸಿ ಪ್ರಕೃತಿ ಸಂಪತ್ತನ್ನ ಉಳಿವಿಗಾಗಿ ಶ್ರಮಿಸಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಬಟ್ ಏನೇ ಆಗ್ಲಿ, ಈ ತಮಿಳ್ನಾಡು ರೋಡು ಅಪ್ಪ ಸ್ವಾಮಿ, ಅದು ಎಷ್ಟು ಜನ್ಮದ ಪುಣ್ಯ ಮಾಡಿದ್ರು ಇವರು ಗೊತ್ತಿಲ್ಲ. ತಮಿಳ್ನಾಡು ಜನತೆಗೆ ನಿಜಕ್ಕೂ ಸಲ್ಯೂಟ್ ಮಾಡ್ಬೇಕು. ಯಾಕೆಂದ್ರೆ ಅವರು ರೋಡ್ಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಾರೆ. ಹಾಗೆ ಮೂಲಭೂತ ಸೌಕರ್ಯಕ್ಕಂತೂ ಕೇಳಲೇಬೇಡಿ. ತಮಿಳ್ನಾಡು ಸರ್ಕಾರ ಇಲ್ಲಿನ ಜನರಿಗೆ, ತಮಿಳ್ನಾಡಲ್ಲಿರ್ತಕ್ಕಂಥ ಜನರಿಗೆ ಸೂಕ್ತವಾದ ಅವ್ರಿಗೆ ಏನೆಲ್ಲ ವ್ಯವಸ್ಥೆ ಬೇಕು ಪ್ರತಿಯೊಂದು ಸಹ ನೀಡಿದ್ದಾರೆ. ನಮ್ ಜನ ಕನಿಷ್ಠ ಮೂಲಭೂತ ಸೌಕರ್ಯಕ್ಕೆ ಬಹಳ ಪರದಾಡ್ತಾ ಇದ್ದಾರೆ. ಯಾವ್ದೋ ಒಂದು ನರಕದಲ್ಲಿ ಸಿಲುಕೊಂಡಿದೀವಿ ಅನ್ನೋ ತರ ಆ ಏನು ನಮ್ಮ ಸರ್ಕಾರಗಳು ಬಿಂಬಿಸ್ತವೆ. ಬಹಳ ಅದ್ಭುತವಾದ ರೋಡ್ ಇದು. ಸೊ ಮುತ್ತಿ ಕೊಡ್ಬೇಕು ರೋಡ್ಗೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ರೋಡು. ನೈಟ್ ಯಾರು ಇಲ್ಲ. ಅದುಗಳೇ ನೋಡಿ, ತಮಿಳ್ನಾಡು ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ಬೇಕಾಗತ್ತೆ. ಯಾಕಂದ್ರೆ ಅವ್ರ ರಸ್ತೆಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ನೀಡ್ತಾರೆ. ಸೊ ನಮ್ಮ ಸರ್ಕಾರಗಳು ಸಹ ಇದೇ ತರ ರಸ್ತೆಗಳನ್ನ ಕಲ್ಪಿಸ್ಕೊಟ್ಟಿದ್ರೆ ಇದೇ ತರ ಬಿಂಬಿಸಿ ವಿಡಿಯೋಗಳನ್ನ ಮಾಡ್ಬೋದಿತ್ತು. ಸೊ ನಮ್ಮ ಸರ್ಕಾರಗಳು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರ, ಅಷ್ಟೊಂದು ಲಕ್ಷಾಂತರ ಜ ಕೋಟ್ಯಾಂತರ ಜನ ಭಕ್ತರು ಆಗಮಿಸುವ ರಸ್ತೆಗಳಿಗೆ ಏನೋ ಸೂಕ್ತವಾದ ಸೂಕ್ತವಾದ ಒಂದು ಸಾರಿಗೆ ವ್ಯವಸ್ಥೆ ನೀಡೋದ್ರಲ್ಲಿ ವಿಫಲವಾಗಿದ್ದಾರೆ.
ಮಾದಪ್ಪನ ಪೂಜೆ ಮಾದಪ್ಪನ ಪೂಜೆ ಮಾಡೋ ಜನಾಂಗ ಇಲ್ಲ.
ಹಾಗೆ ಮತ್ತೊಂದು ಮಲೆ ಮಹದೇಶ್ವರನ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಬೇಡಗಂಪಣ ಅರ್ಚಕರಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ವಿಫಲವಾಗಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ನೋಡಿ, ಒಂದು ಸುಮ್ಮನೆ ಹಾಗೆ ಜನರಲ್ ಆಗಿ ಥಿಂಕ್ ಮಾಡಿ, ಕೋಟ್ಯಾಂತರ ಜನರಿಗೆ ಆ ಭಗವಂತನ ಆಶೀರ್ವಾದವನ್ನ ನೀಡ್ತಾರೆ. ಸೊ ಅವ್ರಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ಒದಗಿಸಿಕೊಡೋದ್ರಲ್ಲಿ ನಮ್ಮ ಸರ್ಕಾರ ವಿಫಲ ಅಂದ್ರೆ ಅಲ್ಲಿಗೆ ನೋಡಿ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ನಮ್ಮ ಒಂದು ಸಮಾಜ ಅಂತಕ್ಕಂಥದ್ದು ನಾವು ನೀವು ಗಮನಿಸ್ಬೇಕಾಯ್ತದೆ. ನೋಡಿ, ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಬಹಳ ನೋಡಿ ಹೆಂಗಿದೆ ನೋಡಿ, ಒಳ್ಳೆ ಮನೆ ಇದು ಅದೇನಂತಾರಲ್ಲಪ್ಪ ಅದು ನೋಡಿ, ಮನೆ ಮನೆ ತಾರ್ಸ್ದಂಗದೆ ಒಂಥರ ನೋಡಿ, ರೋಡ್ ರೋಡ್ ತರ ಕಂಡದ್ದೇನ್ರಿ ಇದು. ಹಾ ಸೊ ಆ ಕಡೆ ಈ ಕಡೆ ಎರಡು ಟೆಂಟ್ ಹಾಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಬಿಡ್ಬೋದು. ಬಹಳ ಫಸ್ಟ್ ಕ್ಲಾಸ್ ಆಗಿದೆ, ಮಲ್ಕೋಬೋದು, ಆರಾಮಾಗಿ ಮಲ್ಕೋಬೋದು. ಸೊ ಈ ರಸ್ತೆಗೆ ನಿಜಕ್ಕೂ ಅಭಿನಂದನೆಗಳನ್ನು ಸಲ್ಲಿಸೋಣ. ನಿಂತ್ಕೊಳ್ಳಿ ಹಂಗೆ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಸೊ ನಮ್ಮ ಕುಮಾರಣ್ಣವರು ನಾಡ್ರಪಾಳ್ಯಂ ಅಂತಕ್ಕಂಥ ಗ್ರಾಮದಲ್ಲಿದ್ದಾರೆ. ಹೊಗೆನಕಲ್ಲಿಂದ ಬಿದಿರುಗುಪ್ಪೆಗೆ ಹೋಗ್ಬೇಕಾದ್ರೆ ಸೊ ಮಾರ್ಗ ಮಧ್ಯ ಅವರ ಒಂದು ಭೇಟಿಯನ್ನು ಮಾಡಿರ್ತೀವಿ. ಸೊ ನಮಗಾಗಿ ಮತ್ತು ನಮ್ಮ ಮಹಾದೇವ್ ಅವ್ರಿಗೆ ಏನು ಈ ಒಂದು <laughs> ಜ್ಯೂಸ್ ಕೊಡ್ಸಿರ್ತಾರೆ. ಸೊ ಜ್ಯೂಸ್ ಕುಡಿದು ತದನಂತರ ಬಿದಿರುಗುಪ್ಪೆ ಮಹದೇಶ್ವರರ ಸನ್ನಿಧಿಗೆ ಪ್ರವೇಶವನ್ನು ನೀಡ್ತೀವಿ. ಸೊ ನಾಡ್ರಪಾಳ್ಯಮಿಂದ ಸ್ವಲ್ಪ ಮುಂದೆ ಬಂದರೆ ಏನೋ ಹೊಸೂರ್ಗೆ ಹೋಗತಕ್ಕಂಥ ರಸ್ತೆನಲ್ಲಿ ನೋಡಿ, ಇಲ್ಲಿ ಬಲಗಡೆ ತೆಗೆದುಕೊಂಡ್ರೆ ಇಲ್ಲಿ ಮಂಚಿಮಲೆ ಅಂತ ಇದೆ ಅಂತೆ, ಮಂಚಿ ಬೆಟ್ಟ. ಸೊ ಬಹಳ ಒಂದು ಪ್ರಸಿದ್ಧವಾದಂತಹ ಯಾತ್ರಾ ಸ್ಥಳ ಅಂತ ಹೇಳ್ತಾ ಇದ್ದಾರೆ. ಸೊ ಮಂಚಿ ಬೆಟ್ಟಕ್ಕೊಂದ್ಸಲ ಭೇಟಿಯನ್ನ ನೀಡ್ತೀನಿ. ಗೆಳೆಯರೆ, ಈಗಾಗಲೇ ಮಂಚಿಮಲೆ ವಿಡಿಯೋನ ಪ್ರಸಾರವನ್ನು ಮಾಡಿರ್ತೀನಿ. ಸಾಕಷ್ಟು ಜನ ಸರ್ ವಿಳಾಸ ಹೇಳಿ, ಅಡ್ರೆಸ್ ಹೇಳಿ ಅಂತ ಈ ಥರ ಸಾಕಷ್ಟು ಜನ ಕಮೆಂಟ್ ಹಾಕಿದ್ದಾರೆ. ಬಂಧುಗಳೇ, ನಾನು ಗೂಗಲ್ ಮ್ಯಾಪನ್ನು ಅಳವಡಿಸಿರ್ತೀನಿ. ಸೊ ಇದು ಹೊಗೇನಕಲ್ ಫಾಲ್ಸಿಂದ ಹೊಸೂರು ರಸ್ತೆ ಮಾರ್ಗ ಮಧ್ಯದಲ್ಲಿ ನಾಡ್ರಪಾಳ್ಯಂ ಅಂತಕ್ಕಂಥ ಒಂದು ಗ್ರಾಮ ಇದೆ. ನಾಡ್ರಪಾಳ್ಯದಿಂದ ಸ್ವಲ್ಪ ಮುಂದೆ ಹೋದರೆ ಗೇರಟ್ಟಿ ಅಂತಕ್ಕಂಥ ಒಂದು ಸ್ಥಳ ಸಿಗುತ್ತೆ. ಬಲಗಡೆ ತೆಗೆದುಕೊಂಡ್ರೆ ನಾವು ಮಂಚಿಮಲೆಗೆ ಪ್ರವೇಶವನ್ನು ನೀಡ್ಬೋದು ಬಂಧುಗಳೇ. ಸೊ ವಿಳಾಸ ಹೇಳಿದ್ದೀನಿ, ಹಾಗೆ ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ. ಹೋಗ್ತಕ್ಕಂಥವ್ರು ದಯವಿಟ್ಟು ಮಂಚಿಮಲೆ ಮಹದೇಶ್ವರರ ದರ್ಶನ ಪಡೆದು ಪುನೀತರಾಗಿ. ಹಾಗೆ ಬಿದಿರುಗುಪ್ಪೆ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಪ್ರಸಾರವನ್ನು ಮಾಡ್ತೀನಿ. ಬಿದಿರುಗುಪ್ಪೆ ಶ್ರೀ ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ದೇವರ ಸನ್ನಿಧಿಯ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಬಿದಿರುಗುಪ್ಪೆ ವಿಡಿಯೋಗಾಗಿ ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ.